ನಾನು ಹೇರ್ ಡೈ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ರಿಪ್ರೇಷನ್ನು ಸುಮಾರು ಕೆಲವು ಸಾಮಾನುಗಳು ದೇವ್ರ ಮನೇಲೆಲ್ಲ ಇಟ್ಟು ಪೂಜೆ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಇದು ಸ್ಟಾರ್ಟ್ ಮಾಡಿದ್ದೀನಿ. Jai Shriram, welcome back to Veena Sridhar's Kitchen. ನಾ ಮೊನ್ನೆ ಹೇರ್ ಡೈ ವಿಡಿಯೋ ಹಾಕಿದ್ದೆ. ಹೇರ್ ಡೈ ವಿಡಿಯೋ ನೋಡಿ ತುಂಬ ಜನ ಅದರಲ್ಲಿ ಎಲ್ಲ ಡೌಟ್ಸ್ ಎಲ್ಲ ನಾನು ಎಲ್ಲರದು ಕ್ಲಿಯರ್ ಮಾಡಿದ್ದೀನಿ ಹಾಗೂ ಎಲ್ಲರಿಗೂ 100 ಗ್ರಾಮ್ಸೇ ತೊಗೊಳ್ಳಿ ಅಂತ ಹೇಳಿದ್ದೆ. ಸೊ ತುಂಬ ಜನ 100 ಗ್ರಾಮ್ಸ್ ತೊಗೊಂಡಿದ್ದಾರೆ. ಆದರೆ ಮನೇಲಿ 4-5 ಜನ ಇರೋರೆಲ್ಲರೂ ಹಾಫ್ kg 250 grams ಹಾಕಿ ತೊಗೊಂಡಿದ್ದಾರೆ. ಅಂದರೆ ಇದನ್ನು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಡಬೇಕು ಅಂತಲೂ ಕೂಡ ನಾನು ಆಲ್ರೆಡಿ ವಿಡಿಯೋನಲ್ಲಿ ಹೇಳಿದ್ದೀನಿ. ಆ ವಿಡಿಯೋನಲ್ಲಿ ಎಲ್ಲ ಡೌಟ್ಸು ನಾನು ಕ್ಲಿಯರ್ ಮಾಡಿದ್ದೀನಿ. ರೇಟ್ ಒಂದು ಹೇಳೋದು ಮರ್ತೋಯ್ತು ನನಗೆ. ಇದು 350 rupees plus courier charges ಆಗುತ್ತೆ 100 ಗ್ರಾಮ್ಸ್ಗೆ. ಸೊ 100 ಗ್ರಾಮ್ಸ್ 350 ರುಪೀಸು. ಕಾಲ್ ಮಾಡಬೇಡಿ ಅಂತ ಹೇಳಿದ್ದೆ, ಆದರೂ ತುಂಬ ಜನ ಅಷ್ಟು ಡೌಟ್ಸ್ ನಾನು ಕ್ಲಿಯರ್ ಮಾಡಿದ್ರು ಕಾಲ್ ಮಾಡ್ತಾ ಇದ್ದಾರೆ. ನೋ ಪ್ರಾಬ್ಲಮ್. ಕೆಲವರಿಗೆ ಮೆಸೇಜ್ ಮಾಡೋಕ್ಕೆ ಬರ್ತಾ ಇಲ್ಲ, ಪರವಾಗಿಲ್ಲ, ಅಂಥವ್ರದ್ದೆಲ್ಲ ನಾವು ಒಂಚೂರು ಅವ್ರಿಗೆಲ್ಲ ಬೆಲೆ ಕೊಡಲೇಬೇಕು ಅವ್ರದ್ದು ಇದಕ್ಕೆ. ಸೊ ಇಷ್ಟು ನನಗೆ ಆರ್ಡರ್ಸ್ ಎಲ್ಲ ಈಗ 2 ಡೇಸಲ್ಲಿ ಬಂದಿರೋದು. ನಿಮ್ಮದೆಲ್ಲರದ್ದು ಪ್ರೋತ್ಸಾಹನೇ ನನಗೆ ಹೊಸ ಹೊಸದೆಲ್ಲ ಕಂಡಿಡಿಯೋಕ್ಕೆ ಅಂತಲ್ಲ, ಆಲ್ರೆಡಿ ಇರೋದನ್ನು ನಾನು ತಿಳ್ಕೊಂಡು ನಿಮ್ಮ ಮುಂದೆ ತರೋದಕ್ಕೆ ಒಂದು ಪ್ರಯತ್ನ ನಂದು ಮಾಡ್ತಾ ಇರೋದು. ಎಲ್ಲ ನಿಮ್ಮ ಎನ್ಕರೇಜ್ಮೆಂಟಿಂದನೇ ಅಷ್ಟೇ. ಸೊ ಇದೆಲ್ಲ ರೆಡಿಯಾಗಿದೆ. ಒಂದು ಬ್ಯಾಚ್ ಆಲ್ರೆಡಿ ಹೋಗಿದೆ. ಆಮೇಲೆ ಹೇರ್ ಡೈದು ಕೊರಿಯರ್ ಬಂದಿಲ್ಲ ಅಂತ ಯಾರೂ ಗಾಬರಿ ಆಗಬೇಡಿ, ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂದರೆ ಎವ್ರಿ ಟೈಮ್ ನಾನು ವಾರದಲ್ಲಿ 2 ದಿವಸ ಡಿಸ್ಪ್ಯಾಚ್ ಆಗುತ್ತೆ. ಎವ್ರಿ 2 ಡೇಸ್ ಒನ್ಸ್ ನಾನು ಹೊಸ ಬ್ಯಾಚ್ ಫ್ರೆಶ್ಶಾಗಿ ಪ್ರಿಪೇರ್ ಮಾಡಿ ಕೊಡ್ತೀನಿ ನಾನು. ಸೊ ಮಾಡಿ ಒಂದು ಡಬ್ಬದಲ್ಲಿ ಇಟ್ಬಿಟ್ಟು ನಿಮಗೆ ಆಮೇಲೆ ಕೊರಿಯರಲ್ಲಿ ಕೊಡೋದು ಆ ಥರ ಮಾಡೋದಿಲ್ಲ. ನಾನು ನಾಳೆ ಡಿಸ್ಪ್ಯಾಚ್ ಇದೆ ಅಂತ ಅಂದಾಗ ನಾನು 1 or 2 days ಬಿಫೋರೇ ಮಿಕ್ಸಿಂಗ್ ಸ್ಟಾರ್ಟ್ ಮಾಡಿ ಡಿಸ್ಪ್ಯಾಚ್ ದಿವಸ ಕೊಡ್ತೀನಿ. ಸೊ ಅದೇನಾದರೂ 1 or 2 days delay ಆಯಿತು ಅಂತಂದರೆ ಯಾರೂ ಬೇಜಾರು ಮಾಡ್ಕೋಬೇಡಿ, ಗಾಬರಿ ಆಗಬೇಡಿ. ಇನ್ನೊಂದು ವಿಷಯ, ಬೇಜಾರು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂದರೆ, ಇದುವರೆಗೂ ನಮಗೆ ಕೊರಿಯರ್ ಅವರು ಒಂದೊಂದು ಸಲ ಹೆಂಗೆ ಕೈ ಕೊಡುತ್ತೆ ನೋಡಿ. ನನಗೆ ಈ ಈ ಪ್ರಾಡಕ್ಟ್ಸ್ ಮಾಡೋದಾಗಲಿ ಆಯಿಲ್ ಮಾಡೋದಾಗಲಿ ಏನು ಪ್ರಾಬ್ಲಮ್ಮೇ ಇಲ್ಲ. ತುಂಬ ಒಂದು ಇಂಟ್ರೆಸ್ಟಿಂದ ನಾನು ಎಲ್ಲ ಪ್ರಿಪೇರ್ ಮಾಡ್ತೀನಿ. ನನಗೇನೋ ಉತ್ಸಾಹ, ಒಳ್ಳೆ ಒಳ್ಳೆ ಪ್ರಾಡಕ್ಟ್ ಕೊಡಬೇಕು, ಇದರಿಂದ ಎಲ್ಲರಿಗೂ ಒಳ್ಳೇದಾಗಬೇಕು, ಒಳ್ಳೆ ರಿಸಲ್ಟ್ ಬರಬೇಕು, ನನಗೇನು ನೆಗೆಟಿವ್ ಕಮೆಂಟ್ಸ್ ಯಾವುದು ಬರಬಾರ್ದು. ಇದ್ರ ಮೇಲೆ ದೇವರಿಚ್ಛೆ ಬಂದರೂ ಬರ್ಬೋದು, ಗೊತ್ತಿಲ್ಲ. ಒಂದಷ್ಟು ಒಳ್ಳೇದಿದ್ಮೇಲೆ ಒಂದಷ್ಟು ಕೆಟ್ಟದ್ದು ಇದ್ದೇ ಇರುತ್ತೆ ಅಂತ ತುಂಬ ಪ್ರಯತ್ನ ಪಟ್ಟೆಲ್ಲ ಮಾಡ್ತೀನಿ ನಾನು. ಸ್ಟ್ರೈನ್ ಬಗ್ಗೆ ನನಗೆ ಸುಸ್ತಾಗತ್ತೆ, ನನಗೆ ಕಾಲು ನೋವು ಅದಾಗುತ್ತೆ ಇದಾಗುತ್ತೆ ಅಂತ ನಾನು ಕೇರ್ ಮಾಡೋದೇ ಇಲ್ಲ. ಎಲ್ಲರೂ ಆ್ಯಕ್ಚುಲಿ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ವಿಡಿಯೋ ಹಾಕ್ಬಿಟ್ರೆ ನಿಮಗೆ ಗಾಬರಿ ಆಗಿಬಿಡ್ತೀರ ನಿಜವಾಗ್ಲೂ ನೀವು. ಅಷ್ಟು ಕೆಲಸ ಮಾಡ್ತೀನಿ, ಅಷ್ಟೆಲ್ಲ ಇರುತ್ತೆ ನನಗೆ. ಕೆಲವ್ರದ್ದು ನನಗೆ ಪರ್ಸ್ನಲ್ ಕಾಂಟ್ಯಾಕ್ಟ್, ಕೆಲವರು ಸಬ್ಸ್ಕ್ರೈಬರ್ಸು ತುಂಬ ನನಗೆ ಕ್ಲೋಸ್ ಆಗಿರೋರು ಇದ್ದಾರೆ. ಅವರು ಕೆಲವು ಐಟಮ್ಸು ಫಾರಿನಿಗೆ ಕಳ್ಸೋಕ್ಕೆಲ್ಲ ನೀವೇ ಮಾಡಿಕೊಡ್ಬೇಕು, ನೀವು ತುಂಬ ಕ್ಲೀನಾಗಿ ಎಲ್ಲ ಒರೆಸಿ ನೀಟಾಗಿ ಎಲ್ಲ ಮಾಡ್ತೀರಾ, ನಂಗೆ ನೀವು ಮಾಡಿಕೊಟ್ರೆ ನಾನು ಮಾಡಿಕೊಟ್ಟು ನನ್ನ ಮಕ್ಕಳಿಗೆ ನಾನು ಮಾಡಿಕೊಟ್ಟಂಗೆ ನನಗೆ ಅನಿಸುತ್ತೆ, ಪ್ಲೀಸ್ ನೀವು ಮಾಡಿಕೊಡಿ ಅಂತ ಅಂದ್ಬಿಟ್ಟು ಮೊನ್ನೆ ಗಂಜಿ ಪೌಡ್ರು ಅದೆಲ್ಲ 10 kgs ಎಲ್ಲ ಆರ್ಡ್ರ್ ಅದೆಲ್ಲ ಕೊಟ್ಟಿದ್ರು. ಅದು ಲಾಸ್ಟ್ ವಿಡಿಯೋನಲ್ಲೂ ಕೂಡ ನಿಮ್ಗೆ ಹೇಳಿದ್ದೆ. ನನಗಿಷ್ಟೆಲ್ಲ ಇದು ಕಂಟಿನ್ಯೂಸ್ ಕೆಲಸ ಮಾಡ್ತಾಯಿದ್ರು, ಹುರಿಯೋದು ಅದೆಲ್ಲ ಸುಮ್ಮನೆ ಒಂದು ಈಸಿ ಜಾಬ್ ಅಲ್ಲ, ಅದು ತುಂಬ ಕಷ್ಟ ಆಗುತ್ತೆ ಅದೆಲ್ಲ ಮಾಡೋದಕ್ಕೆ. ಕೈ ಕಾಲು ಮೈಯೆಲ್ಲ ನೋವು ಬರುತ್ತೆ. ಇಷ್ಟೆಲ್ಲ ಮಾಡಿಸಿದ್ರೆ ನನಗೆ ಸುಸ್ತಾಗೋದಿಲ್ಲ. ಸುಸ್ತು ಇದ್ರೂ ಅದು ನಾನು ಕೇರ್ ಮಾಡೋದಿಲ್ಲ. ಆದರೆ ನಂಗೆ ಒಂದೇ ವಿಷಯ ತುಂಬ ತಲೆ ಕೆಟ್ಟೋಗಿರೋದು, ಟೆನ್ಷನ್ ಅಂದರೆ ಕೊರಿಯರ್ ಅವ್ರದ್ದು. ಆಲ್ರೆಡಿ ಒಬ್ಬ ಕೊರಿಯರ್ ಅವ್ರು ನಮಗೆ ರೆಗ್ಯುಲರಾಗಿ ಮುಂಚೆ ಬರೀ ಆಯಿಲ್ ಇದ್ದಾಗ ಸಪ್ಲೈ ಮಾಡ್ತಾ ಇದ್ದ ಹುಡುಗ, 30 years ಹುಡುಗಂಗೆನೆ ಹಾರ್ಟ್ ಪ್ರಾಬ್ಲಮ್ ಬಂದ್ಬಿಟ್ಟು 1-1.5 years ನೀನು ರೆಸ್ಟ್ ತೊಗೊಳ್ಬೇಕು, ಏನು ಕೆಲಸ ಮಾಡೋ ಹಂಗಿಲ್ಲ ಅಂದಿದ್ದಕ್ಕೆ ಅವ್ನು ಕುಣಿಗಲ್ ಹತ್ರ ಅವ್ರ ಊರಿಗೆ ಹೊಟ್ಟೋದ. ದಿಲೀಪ್ ಅಂತ ಅಂದ್ಬಿಟ್ಟು ನಾನು ಆಲ್ರೆಡಿ ನನ್ನ ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡಿಸಿದ್ದೆ ನಾನು. ಆಮೇಲೆ ಇನ್ನೊಬ್ಬರು ಅವ್ರು ಪರಿಚಯ ಮಾಡಿಕೊಟ್ರು ನಮಗೆ, ಹೊಸ ಕೊರಿಯರ್ ಅವರು. ಹೊಸ ಕೊರಿಯರ್ ಅವ್ರು ಬಂದಮೇಲೆ ಅವರು ಒಂದಷ್ಟು ಚೆನ್ನಾಗಿ ತೊಗೊಂಡು ಹೋದರು. ಆಮೇಲೆ ಒಂದು 4-5 ದಿವಸ ಫೋನ್ ಪಿಕ್ ಮಾಡಲಿಲ್ಲ, ಎಂಥದ್ದು ಇಲ್ಲ. ಆಮೇಲೆ ಆಫೀಸ್ಗೆ ಹೋಗಿ ವಿಚಾರಿಸಿದ್ರೆ, ಇಲ್ಲ ನಮಗೇನೋ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ, ನಂಗೆ ಅದಕ್ಕೆ ಏನು ಇದು ಪ್ರಾಡಕ್ಟ್ಸ್ ತೊಗೊಂಡೋಗಕ್ಕೆ ಆಗ್ತಾ ಇಲ್ಲ ನನಗೆ ಅಂತ ಬೇಜಾರು ಮಾಡಿಕೊಂಡ್ರು. ನಮಗೂ ಹಂಗೆ ಬೇಜಾರು ಮಾಡ್ಕೊಂಡಾಗ ಸ್ವಲ್ಪ ನಮಗೂ ಒಂದು ಸ್ವಲ್ಪ ಬೇಜಾರಾಗುತ್ತಲ್ವ. ಆಮೇಲೆ ಅವ್ರ ತಂದೆಗೆ ಹುಷಾರಿಲ್ಲ, ಇವರೊಬ್ಬರೇ ಮಗ ನೋಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ತುಂಬ ಪ್ರಾಬ್ಲಮ್ ಆಗಿ ನಾನು ಹಾಸ್ಪಿಟ್ಲಿಗೆ ಓಡಾಡ್ತಾ ಇದ್ದೀನಿ, ನಂಗೆ ಬರೋಕ್ಕಾಗ್ತಾ ಇಲ್ಲ ಅಂತೆಲ್ಲ ಹೇಳಿದ್ರು. ಅದು ಹಾಗೇ ಕಂಟಿನ್ಯೂ ಆಗೋಯ್ತು. ಸೊ ನಾವು ಅವಾಗ ಏನು ಮಾಡೋದು ಅಂತ ಅಂದ್ಬಿಟ್ಟು ಒಂದು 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 ಕನ್ಸೈನ್ಮೆಂಟ್, ಒಂದೆರಡು ಕನ್ಸೈನ್ಮೆಂಟ್ ಅಲ್ಲಪ್ಪ, ಹೋಗೇ ಇಲ್ಲ ನಮಗೆ, ಹೋಗಲೇ ಇಲ್ಲ. ಎಲ್ಲರಿಗೂ ನನಗೆ ಹೇಳಿ ಹೇಳಿ ಸಾಕಾಯಿತು. ಎಷ್ಟು ಅಂತ ಸಬೂಬು ಹೇಳೋಕ್ಕಾಗತ್ತೆ, ಎಲ್ಲರಿಗೂ ದುಡ್ಡು ಕಳಿಸ್ಬಿಟ್ಟಿರ್ತಾರೆ. ನಮಗೊಂಥರ ಮಾರಲ್ ರೆಸ್ಪಾನ್ಸಿಬಿಲಿಟಿ, ಪ್ರಾಡಕ್ಟ್ಸ್ ಎಲ್ಲರೂ ಬಂದು ತಲುಪೋ ತನಕ ನಮ್ಮದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿರ್ತೀವಿ. ಈ ಥರ ಎಲ್ಲ ಪ್ರಾಬ್ಲಮ್ ಆಯಿತು. ಹಾಗೂ ಹೀಗೂ ಎಲ್ಲ ಮಾಡಿ ನಿನ್ನೆ ಅಂತೂ ಇವತ್ತು ವಿಡಿಯೋ ಹಾಕ್ತಾ ಇದ್ದೀರಲ್ಲ, ನಿನ್ನೆ ದಿವಸ ಅಂತೂ ಒಂದು ದೊಡ್ಡ ಪರೀಕ್ಷೆ. ಯಾರು ಇಷ್ಟೆಲ್ಲ ಪ್ಯಾಕ್ ಮಾಡಿಟ್ಬಿಟ್ಟಿದ್ದೀವಿ, ಯಾರು ಕೊರಿಯರ್ನವರು ಇಲ್ಲ, ಯಾರು ಕಳಿಸ್ಬೇಕು, ಯಾರು ಕೊರಿಯರ್ನವ್ರು ಹಿಡಿಯೋದು ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಸೊ ಆಮೇಲೆ ನಮಗೆ ಫಸ್ಟ್ ಕೊರಿಯರ್ ಮಾಡ್ತಾ ಇದ್ರಲ್ಲ ಅವ್ರಿಗೆ, ಅವರು ನಮಗೆ ಮತ್ತೆ ಸಿಕ್ಕಿ, ನೀವು ಯಾಕೆ ಕೊಡ್ತಾ ಇಲ್ಲ ಮೇಡಮ್ ನಮಗೆ ಅಂತ ಹೇಳಿದ್ರು. ಇಲ್ಲ, ಈ ಥರ ಬೇರೆಯವ್ರಿಗೆ ಗೊತ್ತು ಮಾಡಿಕೊಟ್ರಲ್ಲ ನಿಮ್ಮ ಹುಡುಗರೇ ಅಂತ. ಸರಿ, ಆಮೇಲೆ ಏನೇನೋ ಡಿಸ್ಕಷನ್ ಎಲ್ಲ ಆಗಿ ಮುಂಚೆ ಫಸ್ಟ್ ನಾವು ಸ್ಟಾರ್ಟಿಂಗಲ್ಲಿ ಕೊರಿಯರ್ ಮಾಡ್ತಾ ಇದ್ದವ್ರೆ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ನಮ್ಗೆ ಇವಾಗ ಸ್ವಲ್ಪ ರಿಲೀಫು. ಈ ಕೊರಿಯರ್ದೇನೆ ಪ್ರಾಡಕ್ಟ್ಸ್ ಮಾಡೋದಾಗಲಿ, ಪ್ಯಾಕಿಂಗ್ ಆಗಲಿ, ಹಾಗೆ ಅಡ್ರೆಸ್ ಇದು ಮಾಡ್ಕೊಳ್ಳೋದಾಗಲಿ, ಇಲ್ಲ ನಾವು ಕಮ್ಯುನಿಕೇಟ್ ಮಾಡೋದಾಗಲಿ ಯಾವುದು ಪ್ರಾಬ್ಲಮ್ ಆಗಿಲ್ಲ. ಕೊರಿಯರ್ ಅವ್ರದ್ದೇ ತುಂಬ ಪ್ರಾಬ್ಲಮ್ ಆಗಿ ಒಂದು ಸ್ವಲ್ಪ ಜನಕ್ಕೆ ಸ್ವಲ್ಪ ಲೇಟೇ ಆಯಿತು ಇದು ಪ್ರಾಡಕ್ಟ್ಸ್ ಎಲ್ಲ ಹೋಗೋದು. ಇನ್ಮೇಲಿಂದ ಹಾಗೆಲ್ಲ ಆಗೋದಿಲ್ಲ. ಇನ್ನು ಇದು 2 ಡಿಸ್ಪ್ಯಾಚ್ಮೆಂಟು ಇಲ್ಲ 3 ಡಿಸ್ಪ್ಯಾಚ್ಮೆಂಟ್ ಇರುತ್ತೆ ಪರ್ ವೀಕ್. ಸೊ ಆವಾಗ ನಾವು ನ್ಯೂ ಪ್ರಾಡಕ್ಟ್ಸ್ ಮಾಡೋಕ್ಕೆ ನಾನು 1 or 2 days time ತೊಗೋತೀನಿ. ಹಾಗೆ ನಿಮಗೆಲ್ಲರಿಗೂ ಈಸಿಯಾಗಿ ಬಂದು ತಲುಪುತ್ತೆ. ಸೊ ಇಷ್ಟೆಲ್ಲ ಪ್ರಾಡಕ್ಟ್ಸು ಈಗ 3 ಡೇಸಲ್ಲಿ ಆರ್ಡ್ರ್ ಬಂದಿರೋದು. ಎಲ್ಲರಿಗೂ 100 ಗ್ರಾಮ್ಸೇ ತೊಗೊಳ್ಬೇಕು ಅಂದಿರೋದ್ರಿಂದ ತುಂಬ ಜನ 100 ಗ್ರಾಮ್ಸನ್ನೇ ಆರ್ಡ್ರ್ ಮಾಡಿದ್ದಾರೆ. ಸೊ ಈ ವಿಷಯ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇನ್ಮೇಲಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. So thank you for watching. ನಮಸ್ಕಾರ.